ಹಾಯ್ ಹಲೋ ನಮಸ್ಕಾರ ಪ್ರಿಯ ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ ಟ್ರ್ಯಾಕ್ಟರ್ ಮಾರಾಟಕ್ಕೆ ಸಿದ್ಧವಾಗಿ ಸ್ನೇಹಿತರೆ, ಇದರ ಒಂದು ಮಾರಾಟದ ಮಾಹಿತಿ ನೋಡೋದಾದರೆ ಈ ಒಂದು ವಿಡಿಯೋವನ್ನು ಕೊನೆವರೆಗೂ ನೋಡೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಚಾನಲಲ್ಲಿ ದಿನಾಲು ಸೆಕೆಂಡ್ ಹ್ಯಾಂಡ್ ವಾಹನ, ಟ್ರ್ಯಾಕ್ಟರ್, ಡಬ್ಬಿ ಮಾರಾಟಕ್ಕಿದ್ರೆ ದಿನಾಲು ಅಪ್ಲೋಡ್ ಮಾಡ್ತಾ ಇರ್ತೀವಿ ಸ್ನೇಹಿತರೆ. ಅದಕ್ಕೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಮ ಹತ್ತಿರ ಯಾವುದೇ ಒಂದು ಮಾರಾಟದ ಮಾಹಿತಿ ಮಾರಾಟಕ್ಕೆ ಇದ್ದರೆ ನಮ್ಮ ವಾಟ್ಸಪ್ ನಂಬರಿಗೆ ಕಳುಹಿಸಿ ಸ್ನೇಹಿತರೆ, ನಾವು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿ ಕೊಡ್ತೇವೆ ಸ್ನೇಹಿತರೆ.
ಹೇಳ್ರಿ ಗಾಡದನ್ನ ಮೋಡ ಇದನ್ನ ಮಾಡಲ್ ರೀ.
ಅವ ಒಂದು ಸೀಸನ್ ಕಬ್ಬು ಹೋಗ್ದಾವೆ ರೀ.
ಹಾಂ ರೀ.
ಮತ್ತು ಏನು ನಾವು ಟೈರ್ ಹೊಸವು ಅದಾವೆ ರೀ ನಾಲ್ಕು.
ಹಾಂ ರೀ, ಮಾಡಲ್ ಎಷ್ಟ್ರದ್ದು ಐತ್ರಿ ಅದು?
ಅವು ಎರಡು ಸಾವಿರ ಇಪ್ಪತ್ತ್ಮೂರು ಅದಾವೆ ರೀ ಮಾಡಲ್ ರೀ.
ಎರಡು ಸಾವಿರದ ಇಪ್ಪತ್ತ್ಮೂರು ರೀ.
ಹಾಂ, ಎರಡು ಸಾವಿರ ಇಪ್ಪತ್ತ್ಮೂರ. ಲೊಕೇಶನ್ ಹುಕ್ಕೇರಿಗೆ ಅದಾವೆ ರೀ.
ಹುಕ್ಕೇರಿ ಏನು ರೀ ಲೊಕೇಶನ್ ರೀ?
ಹಾಂ ಹಾಂ, ಲೊಕೇಶನ್ ಹುಕ್ಕೇರಿ, ಹುಕ್ಕೇರಿ ಹತ್ತಿರ ಕೋಚರಿ.
ಹಾಂ, ಎಷ್ಟು ಒಂದು ವರ್ಷ ಸೀಸನ್ ಮುಗ್ಸ್ಯಾರೇನು ರೀ ಅದ್ರ ಮ್ಯಾಗ?
ಹಾಂ ಹಾಂ, ಒಂದು ಸೀಸನ್ ಜಿಗಿದಾವೆ ರೀ.
ಪೇಪರ್ಸ್ ಕ್ಲಿಯರ್ ಇರ್ತಾವಲ್ಲ ರೀ ಅದ್ರ?
ಅವಕ್ಕೆ ಡಾಕ್ಯುಮೆಂಟ್ ಬರಂಗಿಲ್ಲ ರೀ ಸರ್ ಅವಕ್ಕೆ.
ಅದ್ರ ಡಾಕ್ಯುಮೆಂಟ್ ಇರಂಗಿಲ್ಲ ರೀ?
ಹಾಂ, ಇರಂಗಿಲ್ಲ, ಡಬ್ಬೆ ಅಷ್ಟೇ ಬರ್ತಾವೆ.
ಅಂತ ಇದು ರೀ ಟೈರ್ ಕಂಡೀಷನ್ ಹೆಂಗೆ ರೀ?
ಟಯರ್ ನಾಲ್ಕಕ್ಕೆ ನಾಲ್ಕು ಹೊಸ ಚಾಸ್ ಅದಾವೆ ರೀ.
ನಾಲ್ಕು ಹೊಸವು ಅಂತ.
ಹಾಂ, ನಾಲ್ಕು ಅದಾವೆ.
ರೇಟ್ ಎಷ್ಟು ಹೇಳ್ತಾರೆ ಸರ್?
ಜೋಡಿ ಎರಡು ನಲ್ವತ್ತು ಹೇಳ್ತಾವೆ ರೀ. ಒಂದೇ ಬೇಕಾದ್ರೆ ಕೊಡ್ತೇವೆ ರೀ, ಜೋಡಿ ಬೇಕಾದ್ರೆ ಕೊಡ್ತೇವೆ ರೀ.
ಒಂದೊಂದಕ್ಕೆ ಹೆಂಗೆ ಕೊಡ್ತಾರೆ?
ಸರ, ಜೋಡಿ ಆದ್ರೆ ಎರಡು ನಲ್ವತ್ತು ಹೇಳ್ತೇವೆ ರೀ.
ಹಾಂ, ಒಂದಕ್ಕೆ ಆದ್ರೆ ರೀ?
ಹಾಂ, ಒಂದು ಆದ್ರೆ ಅದು ನೀಲಿ ಕಲರ್ ಏನೈತಿ ಅದು ಒಂದು ಇಪ್ಪತ್ತೈದು ಹೇಳ್ತೇವೆ ರೀ.
ಒಂದು ಇಪ್ಪತ್ತೈದು ರೀ.
ಹಾಂ, ಮತ್ತೊಂದು ಅದು ಹಳದಿ ಕಲರ್ ಐತ್ರಿ, ಅದು ಒಂದು ಲಾಕ್ ಇಪ್ಪತ್ತು ಸಾವಿರ ಹೇಳ್ತೇವೆ ರೀ.
ಒಂದು ಲಾಕ್ ಇಪ್ಪತ್ತು ಸಾವಿರ.
ಹಾಂ.
ಹಾಂ, ಆಯ್ತು ಆಯ್ತು. ಅದು ನಮ್ಮ ಚಾನಲ್ದಾಗ ಹಾಕ್ತೀವಿ ರೀ ಸರ.
ಹಾಂ ಹಾಂ ಸರ್.
ಹಾಂ, ಒಂದಿಟ್ಟು ಸರ್ಸ್ಯಾಡಿ ಕೊಡಿರಿ ಸರ್ ಯಾರು ಬಂದ್ರೆ.
ಆಯ್ತು ಆಯ್ತು ಆಯ್ತು, ಯಾರು ಬಂದ್ರೆ ಸರ್.
ಆಯ್ತು ಆಯ್ತು.